ತಮ್ಮನ್ನು ಬಿ ಮಾಡಿದ್ದೆ ನೀವು ಸೇವೆ ಇಡೀ ತಾಲೂಕಿಗೆ ಅಪಾರವಾಗಿ ಹಬ್ಬಿಸ್ಬೇಕಂತ ನಾನು ಆಸೆ ಪಟ್ಟಿದ್ದೆ ಬಟ್ ಆಸೆ ತಾತ್ಕಾಲಿಕವಾಗಿ ನಿಂತೋಯ್ತು ಅದಕ್ಕೆ ನನಗೂ ಎಲ್ಲ ಒಂದ್ ಕಡೆ ಬೇಸರ ಇದೆ ನಿಮ್ ಕೈಯಲ್ಲಿ ಬೀಯುವ ಕೆಲಸ ಮಾಡಿಸ ಆಗಿಲ್ಲ ಅನ್ನೋ ನಮ್ ಕಡೆ ಬೇಸರ ಇದೆ ಅದ್ ಮುಂದಿನ ದಿವಸ ದೇವರ ಖಂಡಿತ ಅವಕಾಶವನ್ನು ಮಾಡ್ಕೊಡ್ಲಿ ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ನನಗೆ ಈ ಸ್ಕೂಲ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ ಪ್ರತಿ ಸಾರಿ ಹೋಗ್ಬೇಕಾದ್ರು ಯಲಗೊಂಡೇಲಿ ಸ್ಕೂಲ್ ಬಗ್ಗೆ ಒಂದು ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ ಯಲಗೊಂಡೇಲಿ ಸ್ಕೂಲ್ ನೋಡಿ ಒಂದ್ಸರಿ ಲೋಗ್ ಬನ್ನಿ ಅಲ್ಲಿ ಬನ್ನಿ ಅಂತ ಎಲ್ಲಾ ಹೈಸ್ಕೂಲ್ ಅವ್ರಿಗೆ ಹೇಳ್ತಾ ಇರ್ತೀನಿ ನಾನು ಎಲ್ಲೆಲ್ಲ ಅಧ್ಯಕ್ಷ ಆಗಿದ್ದೇನೆ ಅಲ್ಲೆಲ್ಲ ಒಂದ್ಸರಿ ಯಲ್ಗೊಂಡಿ ಸ್ಕೂಲ್ ಹೋಗ್ಬೇಕಂತ ಹೇಳ್ತಾ ಇರ್ತೇನೆ ಅಷ್ಟು ನಾವು ಪ್ರೈವೇಟ್ ಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಮಠದಲ್ಲಿ ಇವತ್ತು ಇಷ್ಟು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿರ್ತಕ್ಕಂತ ನನ್ನ ಪೋಷಕರಿಗೆ ಮಕ್ಕಳಿಗೆ ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ಹೃದಯದವರಿಗೆ ನಾನು ವಿಶೇಷವಾಗಿ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಗುರುಜಿಯವರು ಅವ್ರಿಗೆ ಹೇಳ್ತಾ ಇದ್ರು ನನ್ನ ಇವರು ನಮ್ಮ ಇವರು ಗುರುಜಿ ಕಡೆಯವರು ಆಚಾರ ಮಾತಾಡ್ತಾ ಇದ್ರು ಎಂ ಪಿ ಗಳು ಮಾಡ್ತಾರೆ ಎಂ ಪಿಗಳು ಮಾಡ್ತಾರೆ ಅಂತ ಎಲ್ಲ ಒಂದು ಎಂ ಎಲ್ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಕ್ಚುಲಿ ಎಂ ಪಿಗಳಿಗಿಂತ ಎಮ್ ಎಲ್ ಎಲ್ ಮಾಡ್ಬೇಕು ನೀವು ಯಾಕಂದ್ರೆ ನಮ್ದು ಇವತ್ತು ಬದುಕು ರೋಬೋಟ್ ಟೈಪ್ ಆಗಿಬಿಟ್ಟಿದೆ ಹೆಂಗೆ ಅಂದ್ರೆ ಇವತ್ತು ಎಮ್ ಎಲ್ ಎಮ್ ಎಲ್ ಆದ ತಕ್ಷಣ ಇಡೀ ನಮ್ಮ ಪರ್ಸನಲ್ ಎಲ್ಲ ಹಾಳಾಗಿದೆ ನನ್ನ ಪರ್ಸನಲ್ ಲೈಫ್ ನನ್ನ ವೈಯಕ್ತಿಕ ಪರ್ಸನಲ್ ಲೈಫ್ ಹೇಳ್ತೀನಿ ಹಾಳಾಗಿದೆ ಇವತ್ತು ಮಕ್ಕಳನ್ನ ನೋಡೋದು ನಾನು ವರಕ ಒಂದೇ ಒನ್ ಅವರ್ ಅದಷ್ಟೇ ವಿಡಿಯೋ ಕಾಲಲ್ಲಿ ನಾವು ಕೊಡಕಾಗದೆ ಮಕ್ಕಳ ಜೈತಲ್ಲಿ ಲೈಫ್ ಕೊಡಕ್ಕಾಗದೆ ಅವ್ರನ್ನ ತಗೊಂಡು ಆಶ್ರಿ ಯಾಕೆ ಅಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮನ್ನ ಕಂಪಾರಿಸನ್ ಮಾಡಿ ಬೇರೆ ಪೋಷ ಕಂಪ್ಯಾರಿಸನ್ ಮಾಡಿ ನಮ್ಮನ್ನ ವಿಲಂತನ ಮಾಡ್ತಾ ಇದ್ದಾರೆ ಬೇರೆ ಮಕ್ಕಳು ಅವ್ರ ತಂದೆ ಅಂತ ಏನು ಔಟಿಂಗ್ ಕರ್ಕೊಂಡು ಹೋಗ್ತಾರೆ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ ಎಲ್ಲ ಕರ್ಕೊಂಡು ಹೋಗಿ ನಮ್ ಕೈಲಿ ಆಗ್ತಾ ಇಲ್ಲ ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ಮಗ ನನ್ ದೂಷಣೆ ಮಾಡಕ್ ಟ್ರೈ ಮಾಡ್ದ ಏನಂತಂದ್ರೆ ಪಪ್ಪಾ ಅವರಪ್ಪ ಹಂಗಿದೆ ನಮ್ಮಪ್ಪ ಯಾಕೆ ಹಿಂಗಿದ್ದಾರೆ ಅನ್ನೋದು ನಾನು ವಿಲನ್ ನಾನು ಎಷ್ಟೇ ಏನೇ ಕೊಟ್ರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಲ್ಲ ನಾನು ನೋಡ್ದೆ ಎಲ್ಲೋ ಒಂದ್ ಕಡೆ ನಾನು ವಿಲನ್ ಆಗಿ ಮಾಡ್ತಿದ್ದೇನೆ ಅಂತ ಅವ್ನ ತಗೊಳ ಗುರುಶ ಪ ಸ್ಕೂಲಲ್ಲಿ ಅಲ್ಲಿ ಊಟಿಗೆ ಹಾಕ್ಬಿಟ್ಟೆ ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ ಅಲ್ಲಿ ಮಕ್ಕಳು ಅಲ್ಲಾಗ್ತಾ ಇದೀನಿ ಯಾಕೆ ಅಟ್ಲೀಸ್ಟ್ ವಾರಕ್ಕ ಹೋಗ್ಬರ್ಬೋದು ಅಂತ ಅಲ್ಲಾಗ್ತಾ ಯಾಕಂದ್ರೆ ನಮ್ಮ ಬದುಕು ಹೆಂಗಾಗಿದೆ ಅಂದ್ರೆ ಹೋಗೋ ಬದುಕಾಗ್ಬಿಟ್ಟಿದೆ ಎಲ್ರಿಗೂ ಜನ ಏನ್ ಕಾಣಿಸ್ತೀವಿ ಎಮ್ ಎಲ್ ಅಂತಾರೆ ಇವರು ಬದುಕು ದೊಡ್ಡದಾಗಿದೆ ಅಂತ ಇಂತ ಬದುಕು ಹೇಳ್ಬಾರ್ದು ನಮ್ ಬದುಕುಗಳ ಬಗ್ಗೆ ಹೇಳಬಾರದು ಬೆಳಗ್ಗೆ ಐದು ಗಂಟೆಗೆ ಎದ್ದಾಗಿದ್ದು ಇವರು ಹದಿನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಹನ್ನೆರಡು ಗಂಟೆಗೆ ಮೈಸೂರಿಗೆ ಹೋಗ್ಬೇಕು ಮತ್ತಲ್ಲಿ ನಾಳೆ ಪೂಜೆ ಕಾರ್ಯಕ್ರಮ ನಾಳೆ ಸಾಯಂಕಾಲ ಮತ್ತೆ ಮೊದಲು ವಾಪಸ್ ಬರ್ಬೇಕು ಇವತ್ತು ನಮ್ಮದು ಏನಾಗಿದೆ ಅಂದ್ರೆ ಟೈಪ್ ಅದಕ್ಕೆ ಆಕ್ಚುಲಿ ಈ ಯೋಗ ಈ ತರ ಸಿದ್ಧಿ ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಅಳವಡಿಸ್ಕೊಂಡಿದ್ದೆ ನಾನು ಟ್ರೈನರ್ ಆಗಿದೆ ಡಿಗ್ರಿ ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ಎಷ್ಟೋ ಚೆನ್ನಾಗಿತ್ತು ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಹೇಳಿದ್ರಿ ಎಲ್ಲ ಅಂತ ಜೀವನ ಕೂಡ ಆಗಿದೆ ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ವರ್ಷಕ್ಕೆ ಜೀವನ ಮುಗಿಸ್ತಾ ಯಾಕೆ ಹೋಗ್ತಾ ಇದ್ದಾರೆ ಮೇಲೆ ಬಟ್ ಯಾಕೆ ಅಂತ ಅಧ್ಯಯನ ಮಾಡಿ ನೋಡಿದಾಗ ಒಮ್ಮ ಗುರುಜಿ ಹೇಳಿದ್ರು ಅವ್ರ ಲೈಫ್ ಸ್ಟೈಲ್ ಯಾವ ಏನು ವ್ಯಾಕ್ಸಿನ್ ಅಲ್ಲ ಲೈಫ್ ಸ್ಟೈಲ್ ಇವ್ ತಗೊಳ್ತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ ಇವತ್ತು ನೀವು ಕೇಳ್ಪಟ್ಟಿರ್ಬೋದು ಎಲ್ಲ ಒಂದು ಆಡಕ್ಕೆ ಏನೇ ಇವತ್ತು ಹೃದಯಾಘಾತ ಆಗ್ತಿದೆ ಕೇವಲ ಮೂವತ್ತೈದು ನಲವತ್ತು ವರ್ಷ ಒಳ ಆಗ್ತಾ ಇದೆ ಲಾಸ್ಟ್ ಲಾಸ್ಟ್ ನಮ್ದು ಇಬ್ರು ಸ್ನೇಹಿತ ಇಲ್ಲೇ ಮುಳುಗಾಗ್ಲಿ ನಮ್ಮ ನಮ್ಮ ಯಾಕೆ ಅಂತ ಲೈಫ್ ಸ್ಟೈಲ್ ಇವತ್ತು ಏನಾಗಿದೆ ಲೈಫ್ ಸ್ಟೈಲ್ ಇವತ್ತು ಜೀವನ ಬೇಗ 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 ಮುಗಿಸ್ಕೊಂಡು ಹೋಗ್ತಾ ಬರೀ ಮೊಬೈಲೇ ಅಲ್ಲ ಸರ್ ಮೊಬೈಲೇ ಅಲ್ಲ ಮೂವಿನೇ ಅಲ್ಲ ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಸೊ ಇವತ್ತು ನಮ್ಮ ಋಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವ ಯೋಗ ವಿದ್ಯಾ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬಯಸ್ಕಲ್ ಕೊಡ್ತಾ ಇದ್ರಿ ನಿಮ್ಮ ಒಂದು ಉದಾರತ್ವಕ್ಕೆ ನಾನು ನಿಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಈ ತರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮ್ಗೆ ಹೋಗ್ಲಿ ಯಾಕೆಂತಂದ್ರೆ ಕೊಡುವ ದಾನೆಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಕಟ್ಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕೆಲವೊಮ್ಮೆ ಶಾಸಕರಾಗಿ ಕೂಡ ಪಾರ್ಟ್ ಆಫ್ ದ ಗವರ್ಮೆಂಟ್ ಆಗಿ ಕೂಡ ಎಲ್ಲೋ ಒಂದು ಕಡೆ ಕೈಲಾಗದಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಾ ರೀಚ್ ಮಾಡಕ್ ಆಗ್ತಾ ಇಲ್ಲ ಪ್ರತಿ ಹೋದಾಗ ಅವ್ರು ಕೇಳ್ತಕ್ಕಂಥ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾ ಎಲ್ಲ ಒಂದ್ ಕಡೆ ನೋವೇನಂತಂದ್ರೆ ಏನಕ್ಕಪ್ಪ ಈ ಶಾಸಕರಾಗಿದ್ದೀವಿ ಉದ್ಯಮಗಳಾಗಿದ್ದೀವಿ ಚೆನ್ನಾಗಿದ್ವಲ್ಲ ನಾವು ರೀಚ್ ಮಾಡಕ್ ಆಗ್ತಾ ಇಲ್ಲ ಜನ ನಾನು ಒಂದು ಲಕ್ಷ ಜನ ಆಸೆ ಪಟ್ಟು ಓಟ್ ಹಾಕಿದ್ದಾರೆ ಇವರಿಗೆ ರೀಚ್ ಮಾಡ್ಲಿಕ್ಕೆ ಆಗ್ತದ ಕೊರಗು ತುಂಬಾ ಹೋಗ್ತಾ ಇದೆ ಈ ರಾಜಕಾರಣಿ ಬದುಕು ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಗೋರ ಮಟ್ಟಕ್ಕೆ ಆಗ್ತಾ ಇದೆ ನೀವು ನಾನು ತಪ್ಪು ತಿಳ್ಕೊಬೇಡಿ ಸರ್ ನಾನು ಯಾಕಂದ್ರೆ ನಾನು ಸರ್ ಪ್ರತಿ ತಿಂಗಳು ದುಬೈಗೆ ಹೋಗ್ತಾ ಇರ್ತೀನಿ ದುಬೈ ಲೈಫ್ ಸ್ಟೈಲ್ ನ ಕಂಡಾಗ ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ ನಾನು ಯಾವ್ದೋ ಒಂದು ಎನ್ ಡಿ ಎ ಮತ್ತೆ ಒಂದು ಆರ್ಟಿಕಲ್ ಹೋದೆ ಮೊನ್ನೆ ಇದ್ರಲ್ಲಿ ಎಲ್ಲಿ ಬರ್ಬೇಕಾಗುತ್ತೆ ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರ್ ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತ ಏನೋ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗ್ತಿದ್ರೆ ಅಂತ ನಾವ್ ಅಟ್ ಪ್ರೆಸೆಂಟ್ ಒನ್ ಲ್ಯಾಕ್ ಅಂಡ್ ಎಬೋ ಹೋಗ್ತಾ ಇದಾರೆ ಇಯರ್ ಒಂದು ಲಕ್ಷಗಿಂತ ಜನಪಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದಾರೆ ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ ರೀಚ್ ಮಾಡಕ್ ಇಲ್ಲ ಎಲ್ಲ ಒಂದ್ ಕಡೆ ರಾಜಕಾರಣಿ ಒಂದು ಪ್ರಶ್ನೆ ಆಗಿದೆ ಆ ದೇಶ ಮಾಡೋದೇನೋ ನಮ್ ಮಾಡದಿರ್ದಿರಂತ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವಾಗ ನಾವು ಚೇಂಜ್ ಮಾಡ್ತೀವಿ ರಾಜಕಾರಣ ಸಿಸ್ಟಮ್ ಯಾವಾಗ ಚೇಂಜ್ ಮಾಡ್ತೀವಿ ಖಂಡಿತ ಸಾಧ್ಯ ಆಗ್ತದೆ ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ ಬೇರೆ ಬೇರೆ ಕಂಟ್ರೀ ಇವತ್ತು ನೋಡಿ ದುಬೈ ಅಲ್ಲಿ ಇರ್ಬೋದು ಇರ್ಬೋದು ಟ್ಯಾಕ್ಸ್ ಫ್ರೀ ಇದೆ ನಮ್ಗೆಲ್ಲ ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ ಇವತ್ತು ಇಷ್ಟು ಒಂದು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ಗೆ ರೋಡ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ನಮ್ಗೆ ಇದು ಮಾಡಲಿಕ್ಕೆ ಆಗ್ತಾ ಇಲ್ಲ ಜನ ನೀಡ್ಕೊಡಕ್ ಆಗ್ತಾ ಇಲ್ಲ ಇವನ್ ಬೇಸಿಕ್ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಸೊ ಅದರಿಂದ ನಿಮ್ಮಂತ ದಾನಿಗಳು ಸಿಎಸ್ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರುಗಳಾಗಿ ಬಂದಾಗ ನಮಗೆ ನೀವು ನಿಜವಾಗ್ಲೂ ನಮ್ ದೇವ್ರಗಳು ಯಾಕೆಂದ್ರೆ ಬಯಸದೆ ಬಂದ ಭಾಗ್ಯ ಇದು ಬಯಸದೆ ಬಂದ ಭಾಗ್ಯ ಅದ್ರ ದೇವರ ನೀವು ಬಂದಾಗ ಖಂಡಿತವಾಗ್ಲು ಮಕ್ಕಳಿಗೆ ಬಡಪಕ್ಕ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲ ಒಂದ್ ಕಡೆ ಖಾಸಗಿ ಸ್ಕೂಲ್ ಕಂಡಾಗ ಅವ್ರ ಬಸಸ್ ಕಂಡಾಗ ಸಾಕಷ್ಟು ಸ್ಕೂಲ್ಗೆ ಹೋಗ್ತಾ ಇರ್ತೀವಿ ಅದೊಂಡಾಗ ಎಲ್ಲೋ ಒಂದ್ ಕಡೆ ಏನಪ್ಪ ನಮ್ಮ ಮಕ್ಳು ಏನ್ ಪಾಪ ಮಾಡೋದಪ್ಪ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾನ್ ಶಾಸಕನಾಗಿರ್ಬೋದು ಇಲ್ಲಿ ಕುತ್ಕೊಂಡು ನಾವೆಲ್ಲ ಹೈಸ್ಕೂಲ್ ಮಕ್ಕಳೇ ಓದಿರು ಹೈಸ್ಕೂಲ್ ಅಲ್ಲೇ ಓದಿರುತ್ತೆ ಅದಲ್ವಾ ಅಂತ ಈ ಒಂದು ಹೈ ಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಹದ್ ಹದ್ನೈದರಿಂದ ಹೈ ಸ್ಕೂಲ್ಸ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ಅನುಗುರು ನಮ್ಮ ಸೀನಣ್ಣರು ಎಲ್ಲೋ ಸ್ವಂತ ನಮ್ಮ ಸತ್ತು ಸೊ ಅವರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತ ಬಯಸ್ತ ನಮ್ಮಂತ ನನ್ನ ವಿಶೇಷವಾಗಿ ಗುರುಜಿ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ ಸಾಕಷ್ಟು ವಿಚಾರದಲ್ಲಿ ಕೇಳಿದ್ದೆ ಇವತ್ತು ನಿಮ್ಮನ್ನ ಲೈವ್ ಆಗಿ ನೋಡಕ್ಕೆ ನನಗೆ ಥ್ಯಾಂಕ್ಸ್ ಹೇಳಿ ನಾನು ಈ ಒಂದು ಸ್ಕೂಲ್ ಅವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಅದರಿಂದ ಎಲ್ಲಾ ಮಕ್ಕಳು ಕೂಡ ನಾನು ಒಂದ್ ಮಾತು ಹೇಳಕ್ ಇಷ್ಟ ಪಡ್ತೀನಿ ಸೈಕಲ್ ತಗೊಂಡು ಬೈಸಿಕಲ್ ತಗೊಂಡು ಏನು ಐದ್ ಪೂಜೆ ಬಂದು ಹಾಕದಲ್ಲ ಅದಕ್ಕೆ ವಾಪಸ್ ಕೊಡ್ಬೇಕು ನೀವು ಸೈಕಲ್ ಅಲ್ಲ ಏನ್ ಹೇಳಿ ಏನ್ ಹೇಳಿ ವಾಪಸ್ ಕೊಟ್ಟಬೇಕು ಹೋಗ್ಬೇಕಾರಲ್ಲ ಸೈಕಲ್ ಅಲ್ಲ ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ್ ಗೌರವನ್ನ ಕಾಪಾಡ್ಬೇಕಾದ್ರೆ ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡ್ಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ ಇದು ಮಾಡ್ತಕ್ಕಂತ ದೊಡ್ಡ ಕರ್ತವ್ಯ ಅದಲ್ವಾ ಆ ವಾಪಾಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ ಇದು ನಾವು ಮಾಡ್ಬೋದು ಅಂತ ಬಟ್ ನಾನೇ ಮಾಡ್ ನಾನೇ ಮಾಡ್ಬೋದು ನಾನೇ ಮಾಡ್ಬೋದು ಕೂತ್ಕೊಂಡು ನಾನೇ ಯೋಚನೆ ಮಾಡ್ತಾ ಇದ್ದೆ ಆಯ್ತಲ್ಲ ನಾನೇ ಕೊಡ್ಬೋದನ್ನೇ ಗೊತ್ತಿಲ್ಲ ಲಾಸ್ಟ್ ದುಬೈ ಅಲ್ಲಿ ಕ್ರಿಕೆಟ್ ಮ್ಯಾಚ್ ಆಡಿದೆ ಸೊ ಅಪ್ಪು ನಮ್ಮ ಪುನೀತ್ ರಾಜ್ ಕುಮಾರ್ ಅವರು ಫ್ಯಾಮಿಲಿ ಆಡಿಸ್ತಾರೆ ಶಾರ್ಜಾದ ಆಯ್ ಕ್ರಿಕೆಟ್ ಪ್ಲೇಯರ್ ಸರ್ ನಾನು ಆಡಿದೆ ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಎಲ್ಲಿ ಲಾಸ್ಟ್ ದುಬೈಲಿ ನಾನು ಹೇಳಿದೆ ಈ ಐವತ್ತು ಲಕ್ಷ ರೂಪಾಯಿನ ನನ್ನ ಮಕ್ಕಳಿಗೋಸ್ಕರ ಮುಳುಭಾಗಿ ನಮ್ಮ ಮಕ್ಕಳಗ್ ಹೈಸ್ಕೂಲ್ ಅಲ್ಲಿ ಫಸ್ಟ್ ಬಂದವರಿಗೆ ಪಿ ಯು ಸಿ ಅಲ್ಲಿ ಫಸ್ಟ್ ಬಂದ್ ಫಸ್ಟ್ ಬಂದಿರತಕ್ಕಂಥ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಬಿಡ್ತೀನಿ ನಾನು ಅಂತ ಒಬ್ಬರ ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ಇನ್ನ ಉನ್ನತ ಕರಣಕ್ಕೆ ಹೋಗ್ಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದು ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು ಮೊನ್ನೆ ಕೊಟ್ಟೆ ಇದು ನಂದಲ್ಲ ಇದು ನಿಂದಗೋಸ್ತಾ ಬಂದಿದೆ ಅಂತ ಇವತ್ತು ಹೋದಂತ ಸಾಕಷ್ಟು ಜನ ಬಿ ಮಕ್ಕಳು ಹೋದರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಪಾಪ ಶಕ್ತಿ ಕೂಡ ತಂದೆ ತಾಯಿಗೆ ಅಂತವನ್ನೆಲ್ಲ ಹುಡುಕಿ ಇಂಡಿಪೆಂಡೆನ್ಸ್ ಇಂಡಿಪೆಂಡೆನ್ಸ್ಗೆ ಲ್ಯಾಪ್ಟಾಪ್ ಕೂಡ ಮುಖಾಂತರವಾಗಿ ಅದಕ್ಕೊಂದು ಅರ್ಥ ಬರಲಿನ ಕಾರಣವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ ಮುಂಬರುವ ನನ್ನ ಫ್ರೆಂಡ್ಸು ನನ್ನ ಫ್ರೆಂಡ್ಸ್ ಅವರು ಹೇಳಿದ್ದಾರೆ ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸ್ ಅಲ್ಲಿ ಮುಳುಗಾಗಲ್ಲ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟ್ಲಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇರುವ ಎಲ್ಲಾ ಕೂಡ ಕೂಡ ಎಂಟರಿಂದ ಒಂಬತ್ತು ಅಂಬುಲೆನ್ಸ್ ನ ಕೊಟ್ಟು ಇವತ್ತು ಸಾಕಷ್ಟು ದಾನಿಗಳಿದ್ದಾರೆ ನಾವು ಹುಡುಕ್ಬೇಕು ಸಾಕಷ್ಟು ಜನ ಕೊಡ್ತಕ್ಕಂಥ ದಾನಗಳಿದ್ದಾರೆ ಅವ್ರಿಗೆಲ್ಲ ಕೇಳಿದೀನಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಅಂಬುಲೆನ್ಸ್ ನ ಗಿಫ್ಟ್ ಕೊಡಿ ನನ್ನ ಮುಳಬಾಗ ತಾಲೂಕಲ್ಲಿ ಯಾವ ಹಾಸ್ಪಿಟಲ್ ಕೂಡ ಅಂಬುಲೆನ್ಸ್ ಕೊರತೆ ಬರಬಾರ್ದು ಅದಕ್ಕೆ ಒಪ್ಕೊಂಡಿದ್ದಾರೆ ಈ ಕೂಡಲೇ ಎರಡು ತಿಂಗಳಲ್ಲಿ ಅದನ್ನ ಅಂಬುಲೆನ್ಸ್ ತಂದು ಕೂಡ ಮೃತಕ್ಕಂಥವಾಗಿ ಪ್ರಪಂಚದಾದ್ಯಂತ ಇಂತ ದಾನಗಳಿದ್ದಾಗ ನಾವು ಭಯ ಬೀಳ್ಬೇಕಂತ ಅವಶ್ಯಕತೆ ಇಲ್ಲ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ ಬರ್ ಮಾಡಿಕೊಂಡು ಇಷ್ಟು ಸುಂದರವಾಗಿ ಇವತ್ತು ಗೊತ್ತಾ ಇತ್ತು ಅರ್ಧ ಗಂಟೆ ಒನ್ ಅವರ್ ಇಂತ ಕಾರ್ಯಕ್ರಮ ಕೊಡಬಾರ್ದು ಅಂತ ಕಷ್ಟ ಆಗ್ತದೆ ಅದಲ್ವಾ ಒನ್ ಡೇ ಕೊಡ್ಬೇಕು ನಿಮ್ಗೆ ಇದೆ ಅಲ್ವಾ ಅದರಿಂದ ಈ ಶಾಲೆ ಮಕ್ಕಳಿಗೆ ಪೋಷಕರಿಗೆ ನಾನು ವಿಶೇಷವಾಗಿ ನನ್ನ ಟೀಚರ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಬೇರ್ಗೆ ಥ್ಯಾಂಕ್ಸ್ ಹೇಳ್ತಾ ಈಗ ನಮ್ಮ ಮುಳಬಾಲ್ ತಾಲೂಕಿನ ಜನಪದ